ಸಿದ್ಧಯೋಗದಿಂದ ಏಡ್ಸ್ನಿಂದ ಸಂಪೂರ್ಣ ಮುಕ್ತಿ ಎಚ್ ವಿ ಪಾಸಿಟಿವ್ ಟು ನೆಗೆಟಿವ್ ಸಿದ್ಧಯೋಗ ಧ್ಯಾನದಿಂದ ಅನೇಕ ಜನರು ಎಚ್ ವಿಯಿಂದ ಸಂಪೂರ್ಣ ಮುಕ್ತರಾಗಿ ಸುಖಿ ಜೀವನವನ್ನು ನಡೆಸುತ್ತಿದ್ದಾರೆ ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳದೆ ಯಾವುದೇ ಎಚ್ ವಿಯ ಸಿಂಪ್ಟಮ್ಸ್ ಇಲ್ಲದೆ ಸುಖಿ ಜೀವನವನ್ನು ನಡೆಸುತ್ತಿದ್ದಾರೆ ये बकरी का पर्चा कहीं ट्रेन में चिपका हुआ मिल गया वो पढ़कर करके और मेरी तस्वीर निकाली और ध्यान करने लगे तो सीडी फोर सीडी एट काउंटिंग में बहुत इंप्रूवमेंट हो गया और डॉक्टर ने कहा आपने तो आप तो लखी हो दं तेजी से इंप्रूवमेंट रहा आज तक नहीं हुआ तो दवाई लिए तो लो उस जब मेरे बार में कहा कोई भगवान है भगवान में आ जाएगा दवाई लिए ಸಿದ್ಧಯೋಗದಿಂದ ವಿ ಸಂಪೂರ್ಣ ಗುಣಮುಖರಾದವರು ಸಿಂಗ್ ತಮಿಳುನಾಡು ಇವರ ಮೊಬೈಲ್ ನಂಬರ್ ಕೂಡ ಇದೆ ಅವರನ್ನು ಕೂಡ ಸಂಪರ್ಕಿಸಬಹುದಾಗಿದೆ ಹಾಗೆಯೇ ಇನ್ನೊಬ್ಬರು ಗಂಗರಾಮ್ ರಾಜಸ್ಥಾನ ಇವರು ಕೂಡ ವಿಯಿಂದ ಸಂಪೂರ್ಣ ಗುಣಮುಖರಾಗಿದ್ದಾರೆ